ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಬಹಳಷ್ಟು ಸಲ ನಿಮಗೇನಾದರೂ ನಾನು ಒಂಟಿಯಾಗಿಬಿಟ್ಟಿದ್ದೀನಿ ಅಂಥೇಳಿ ಅನ್ನಿಸ್ತಾ ಇದ್ದೀನ, ಅಥವಾ ನನ್ನ ಜೊತೆಗೆ ಯಾರೂ ಸಪೋರ್ಟ್ ಮಾಡೋರೇ ಇಲ್ಲ ಅನ್ನುವಂಥ ಭಾವನೆ ಕಾಡ್ತಾ ಇದೆಯಾ, ಅಥವಾ ನಾನು ಯಾರನ್ನ ಬಹಳಷ್ಟು ಪ್ರೀತಿ ಮಾಡಿದ್ದೀನಿ, ಅವರಿಂದನೇ ನನಗೆ ಜಾಸ್ತಿ ಮೋಸ ಆಗಿದೆ ಅನ್ನುವಂಥ ಒಳಗೆ ಕೊರಗು ಅನ್ನುವಂಥದ್ದು ನಿಮ್ಗೆ ಏನಾದರೂ ಕಾಡ್ತಾ ಇದ್ದೀನ, ಅಥವಾ ಸಂಬಂಧಗಳಿಗೆ ನಾವು ಎಷ್ಟೇ ನಿಭಾಯಿಸಿದ್ರೂ ಸಮೇತ ಎದುರಿರುವಂಥವರು ನಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನುವಂಥ ಭಾವನೆ ನಿಮಗಿದೆಯಾ, ಅಥವಾ ನೀವು ಸಕ್ಸಸ್ ಆಗ್ಬೇಕಂತ ಯೋಚನೆ ಮಾಡಿರಿ, ಇನ್ನೇನು ಒಂದು ಹೆಜ್ಜೆ ಇಟ್ಟರೆ ನೀವು ಸಕ್ಸಸ್ಸೇ ಆಗ್ತೀರಿ, ಒಂದೇ ಸಲ ಜಾರಿ ಬೀಳುವಂಥ ಅನುಭವ ನಿಮಗೇನಾದರೂ ಆಗಿದೆನಾ? ಈ ಎಲ್ಲವುಗಳು ಏನಿದೆ ನೋಡ್ರಿ, ಇದು ಜೀವನದ ಒಂದು ಭಾಗ. ಹಾಗಾಗಿ ನಿಮಗೆ ಇಂತಹ ಸಂದರ್ಭದಲ್ಲಿ ಬೇಕಾಗಿರುವಂಥದ್ದು ಯಾರು ಅಂದ್ರೆ ಒಬ್ಬ ಗುರುವಿನ ಅವಶ್ಯಕತೆ ಇದೆ, ಒಬ್ಬ ಕೋಚ್, ಗೈಡ್ ಮತ್ತು ಮೆಂಟರ್ನ ಅವಕ ಅವಶ್ಯಕತೆ ಇದೆ. ಸೊ ಹಾಗಾಗಿ ನಾನು ಹೇಳೋದು ಏನು ಅಂದ್ರೆ, ಇವತ್ತಿನ ಲೈಫ್ ಇದೆ ನೋಡ್ರಿ, ಇದು ಒಂಟಿ ಹೋರಾಟ ಮಾಡಿದರೆ ಅದು ಸಕ್ಸಸ್ ಆಗೋದಿಲ್ಲ. ನಮಗೆ ಸಕ್ಸಸ್ಸನ್ನು ಮಾಡಿಸುವಂಥ ಒಂದು ಟೀಮ್ನ ಅವಶ್ಯಕತೆ ಇದೆ. ಒಬ್ಬರು ನಮಗೆ ಬಲವಾಗಿ, ಬೆಂಬಲವಾಗಿ ನಮ್ಮನ್ನು ಸಂಪೂರ್ಣ ಕೈ ಹಿಡಿದು ನಡೆಸುವಂಥ ಅವಶ್ಯಕತೆ ನಮಗಿದೆ. ಹಾಗಾಗಿ ಇವತ್ತು ನಮ್ಮ ಮಧ್ಯಮ ವರ್ಗದವರಿಗೆ ಏನು ಸಮಸ್ಯೆ ಇದೆ ಅಂದ್ರೆ, ಈ ರೀತಿ ಸಪೋರ್ಟಿವ್ ಸಿಸ್ಟಮ್ ನಮ್ಗೆ ಕೊಡೋದಕ್ಕೆ ಯಾರೂ ಇಲ್ಲ. ಹಾಗಾಗಿ ನಾನು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಸಲ ಇಂತಹ ಎಲ್ಲರನ್ನ, ಅಂದರೆ ಈ ಇದೆಲ್ಲವನ್ನ ನಾನು ನನ್ನ ಜೀವನದಲ್ಲಿ ಅನುಭವಿಸೀನಿ. ಇದೆಲ್ಲದರಿಂದ ನಾನು ಹೊರಗೆ ಬಂದು ನನ್ನ ಜೀವನವನ್ನು ಪುನರ್ನಿರ್ಮಾಣ ಮಾಡಿಕೊಳ್ಳುವಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ. ಹಾಗಾಗಿ ನಿಮಗೂ ಏನಾದರೂ ಇಂತಹ ಅನಿವಾರ್ಯತೆ ಇದೆ ಅಥವಾ ಅಗತ್ಯ ಇದೆ ಅನಿಸಿದರೆ, ದಯವಿಟ್ಟು ನಮ್ಮದು ಸಂಡೇ ದಿವಸ ನಾವು ಒಂದು ಫ್ರೀ ಸೆಷನನ್ನು ಮಾಡ್ತಾ ಇದ್ದೀವಿ. ಈ ಕೆಳಗಿನ ಲಿಂಕನ್ನು ಪ್ರೆಸ್ ಮಾಡಿ ನೀವು ನಮ್ಮ ಕ್ಲಾಸ್ನಲ್ಲಿ ಎನ್ರೋಲ್ ಆಗ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.